ಪಿಗ್ಮೆಂಟೇಷನ್ ಬರೋದು ಮೆಲಾನಿನ್ ಪ್ರೊಡಕ್ಷನಿಂದ. ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆದರೆ ಮುಖದೆಲ್ಲ ಹರಡ್ಕೊಳ್ಳುತ್ತೆ. Butterfly pigmentation, full face pigmentation ಅಂತ ಹೇಳ್ತಾರೆ. ಆಯುರ್ವೇದದ ಮೋಸ್ಟ್ ಪವರ್ಫುಲ್ ಹರ್ಬ್ ಅಂದರೆ ಗಿಡಮೂಲಿಕೆಗಳ ಒಂದು ಇದು. ಈ ಅದ್ಭುತವಾದ ಗಿಡಮೂಲಿಕೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಬಂಗನ ಬುಡದಿಂದ ತೆಗೆಯುತ್ತೆ, ಬಂಗನ ಬುಡದಿಂದ ತೆಗೆಯುತ್ತೆ. Welcome to Hema Nagaraj Vlogs. ನಾನು ಹೇಮಾ.
ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಯಟ್ ಅಗೇನ್ ಆಯುರ್ವೇದದ ರಾಮಬಾಣ ಆದ ಇನ್ನೊಂದು ಪ್ರಾಡಕ್ಟ್ನ ತಂದಿದ್ದೀನಿ. ಅದು ಅಡಿಕೆ ಹುಲ್ಲು. ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದು ಮೆಣಸು ಕಾಳು ಥರ ಇದೆ, ಅಂದರೆ ಪೆಪ್ಪರ್ ಕಾರ್ನ್ ಥರ. It is not a pepper. ಮೆಣಸು ಕಾಳಲ್ಲ, ಮೆಣಸಿಗೆ ಎಲ್ಲೂ ಇದು ಬಂದಿರಲ್ಲ ಅಲ್ವಾ, ಬುಡ ಬಂದಿರಲ್ಲ. ಇದಕ್ಕಿದೆ ಅದು ಚಿಕ್ಕ ಚಿಕ್ಕ ನಾರು ಥರ ಇದೆ. ಯಟ್ ಅಗೇನ್ ರಾಮಬಾಣ ಇದು ಪ್ರತಿಯೊಂದು ಸ್ಕಿನ್ ಪ್ರಾಬ್ಲಮ್ಸ್ಗೆ. ಇದು ನಮ್ಮ ಆಯುರ್ವೇದದ ಹಿಂದಿನ ಕಾಲದ ಔಷಧಿಗಳು. ಈಗ ಸುಮಾರು ಜನ ಏನು ಗೊತ್ತಾ, ಮಾಡ್ರನ್ ಮಾಡ್ರನ್ ಅಂತ ಹೋಗಿ ನಮ್ಮ ಹಿಂದಿನ ಕಾಲದ ಮರ್ತೋಗಿದ್ದಾರೆ. ಐದರ್ ಅವ್ರಿಗೆ, ಯಾಕೆಂದರೆ ಅವ್ರಿಗೆ ಟೈಮ್ ಇಲ್ಲ ಯೂಸ್ ಮಾಡೋಕ್ಕೆ, ಮತ್ತು ಅದ್ರ ಬಗ್ಗೆ ನಾಲೆಜ್ ಇಲ್ಲ. ಸೊ ಅದ್ರ ಬಗ್ಗೆ ನಾಲೆಜ್ ಕೊಡೋಣ ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಅಂಗಡಿಯಿಂದ 500-1000 ರೂಪಾಯಿ ಕೊಟ್ಟರೆ ದುಬಾರಿ ಕ್ರೀಮಿಂದ ನಿಮ್ಮ ಮುಖ ಕ್ಲೀನ್ ಆಗುತ್ತೆ, ನಿಮ್ಮ ಮುಖದಲ್ಲಿ ಬಂಗು ಹೋಗುತ್ತೆ ಅನ್ನೋದು ಸುಳ್ಳು ಅಂತ ನಾನು ಆಗಲೇ ಸುಮಾರಷ್ಟು ವೀಡಿಯೋಸಲ್ಲಿ ಪ್ರೂವ್ ಮಾಡಿದ್ದೀನಿ. ಯಟ್ ಅಗೇನ್ ಇದು ಎಷ್ಟು ಗೊತ್ತಾ, 50 ರೂಪಾಯಿಯೂ ಇಲ್ಲ, 25 ಗ್ರಾಮ್ಗೆ ಎಲ್ಲ ಗಂದಿಗೆ ಅಂಗಡೀಲಿ ಅವೈಲಬಲ್ ಇದೆ. ಅಡಿಕೆ ಹುಲ್ಲು ಅಂತ ಹೇಳ್ತಾರೆ, ಮತ್ತು ನಟ್ ಗ್ರಾಸ್ ಅಂತ ಹೇಳ್ತಾರೆ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಇದ್ರದ್ದು ಏನೇನು ಬೆನಿಫಿಟ್ಸು, ಇದರಿಂದ ಏನೇನು ಯೂಸೇಜು, ಎಷ್ಟು ದಿನಕ್ಕೆ ಸ್ಕಿನ್ ಕ್ಲಿಯರ್ ಆಗುತ್ತೆ, ಯಾವ ರೀತಿ ಆಗುತ್ತೆ ಪ್ರತಿಯೊಂದು ಹೇಳ್ತೀನಿ. ಮತ್ತು ಒಂದು ವಸ್ತುಲಿ ಒಳ್ಳೆ ಗುಣಗಳಿದ್ರೆ ಕೆಟ್ಟದ್ದು ಇರುತ್ತೆ ಅಲ್ಲ, ನೆಗೆಟಿವ್ ಸೈಡ್ ಆಫ್ it ಇರುತ್ತೆ. ಸೊ ಅದರದ್ದು ನೆಗೆಟಿವ್ ಸೈಡು ಹೇಳ್ತೀನಿ. ಮತ್ತು ಇವತ್ತು ನಮ್ಮ ಸಬ್ಸ್ಕ್ರೈಬರು ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಶ್ರುತಿ ಮ್ಯಾಮ್ದು ಫೀಡ್ಬ್ಯಾಕ್ ಇದೆ, ಅದು ನೆಕ್ಸ್ಟ್ ಹಾಕ್ತೀನಿ ನಾನು. ಇವತ್ತೊಬ್ಬ ನಮ್ಮ ಸಬ್ಸ್ಕ್ರೈಬರ್ದು ಒಂದು ಅದ್ಭುತವಾದ ರೆಮಿಡಿ. ನಾನು ಈ 8 ತಿಂಗಳಲ್ಲಿ ಸುಮಾರು ಸಲ ರೆಮಿಡಿ ಮಾಡಿದ್ದೀನಿ. ಅದರಲ್ಲಿ ಕೇವಲ ಅವ್ರಿಗೆ ಒಂದೇ ವಾರದಲ್ಲಿ ವಾಸಿಯಾಗಿದೆ, ಒಂದೇ ವಾರದಲ್ಲಿ ವಾಸಿಯಾಗಿದೆ. ಫೇಡ್ ಆಗ್ತಾ ಬರ್ತಿದೆ ಅವ್ರದ್ದು. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತಿದ್ದೀನಿ. Thank you so much ma'am ನಿಮ್ಮ ಫೀಡ್ಬ್ಯಾಕ್ಗೆ, thank you so much. ಯಾಕೆಂದರೆ ಅವ್ರು ನಂಬಿಕೆ ಇಟ್ಟು ಮಾಡಿದಾಗಲೇ ನಮಗೆ ಫೀಡ್ಬ್ಯಾಕ್ ಸಿಗೋದು. ನನಗೂ ಖುಷಿಯಾಗುತ್ತೆ, ಅಯ್ಯೋ ಹೌದು ನನ್ನ ಮಾತಲ್ಲಿ ಅಷ್ಟು ಬೆಲೆ ಇದೆ, ನನ್ನ ಮಾತನ್ನ ನಂಬಿದ್ದಾರೆ ಅವರು ಅಂತ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ಜಾಸ್ತಿ ತಡ ಮಾಡಿ. ಆಮೇಲೆ ಸುಮಾರು ಜನ ಹಾಲು ಹೆಂಗೆ ಉಪಯೋಗಿಸೋದು ಹೇಮಾ ಅಂತ ಕೇಳ್ತಿದ್ರು ಫೇಸ್ ಕ್ಲೆನ್ಸಿಂಗ್ಗೆ, ಅದು ತೋರಿಸಿದ್ದು ನಾನು. ಯಾವ ಪ್ಯಾಕೆಟ್ ಹಾಲು ತೊಗೊಂಡಿದ್ದೀನಿ, ಯಾವ ಥರ ಯೂಸ್ ಮಾಡ್ತೀನಿ ಅಂತ. Okay, yet again patch test.
ಅಡಿಕೆ ಹುಲ್ಲು ಅಂತ ಹೇಳ್ತಾರೆ ಫ್ರೆಂಡ್ಸ್ ಇದನ್ನು. ಈ ಅಡಿಕೆ ಹುಲ್ಲು ಬಂದ್ಬಿಟ್ಟು ಹೈಪರ್ ಪಿಗ್ಮೆಂಟೇಷನ್ನ ರೆಡ್ಯೂಸ್ ಮಾಡುತ್ತೆ, ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ. ಸೊ ಇದರಲ್ಲಿ ನವ್ ಟೈರೋನಿಸೈನ್ ನವ್ ಅಂತ ಇದೆ. ಇದೊಂದು ಎನ್ಸೈಮ್ ಕೀವರ್ಡು. ಇದು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ ಈ ಎನ್ಸೈಮ್ ಏನಿದೆಯೋ ಇದು.
ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. UV ರೇಸಿಂದ ನಿಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಸನ್ರೈಸಿಂದ ಆಗಿರೋ ನಿಮ್ಮ ಪಿಗ್ಮೆಂಟೇಷನ್ ಡ್ಯಾಮೇಜ್ನ ರೆಡ್ಯೂಸ್ ಮಾಡುತ್ತೆ. ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ. ಇದು ಅಡಿಕೆ ಹುಲ್ಲನ್ನ ಸಾಮಾನ್ಯವಾಗಿ ಈ ಕ್ರೀಮ್ಸ್ ಮಾಡ್ತಾರೆ ಪಿಗ್ಮೆಂಟೇಷನ್ಗೆ, ಅದರಲ್ಲಿ ಬಳಸ್ತಾರೆ. ಮಾಸ್ಕ್ಸ್ ಮಾಡ್ತಾರೆ, ಅದರಲ್ಲಿ ಬಳಸ್ತಾರೆ. ಕ್ಲೆನ್ಸರ್ಸ್ ಯೂಸ್ ಮಾಡ್ತಾರೆ ಪಿಗ್ಮೆಂಟೇಷನ್ ಇದರಲ್ಲಿ, ಅದರಲ್ಲಿ ಯೂಸ್ ಮಾಡ್ತಾರೆ. ನಾವಿವತ್ತು ರಾ ಮೆಟೀರಿಯಲ್ ಆಗಿ ಯೂಸ್ ಮಾಡ್ತಿದ್ದೀವಿ ಇದನ್ನು. ಇದು ಟ್ರೆಡಿಷ್ನಲ್ ರೆಮಿಡಿ ಅಂತಲೇ ಹೇಳ್ಬೋದು. ಪುರಾತನ ಧರ್ಮದ ಹಿಂದಿನ ಕಾಲದಿಂದ ಬಂದಿರೋ ಒಂದು ಆಯುರ್ವೇದಿಕ್ ಗಿಡಮೂಲಿಕೆಗಳು. ಇದು ಚೆನ್ನಾಗಿ ತರ್ತರಿಯಾಗಿ ಕುಟ್ಕೊಂಡ್ಮೇಲೆ ನಾನು ಇದಕ್ಕೆ ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಜೇನುತುಪ್ಪ ಹಾಕ್ಕೊಳ್ತಿದ್ದೀನಿ. ಇದೇ ಜಾಗದಲ್ಲಿ ನೀವು ಹಸಿ ಹಾಲು ಹಾಕ್ಬೋದು. ಇದು ಎರಡೇ ಕಾಂಬಿನೇಷನ್. ಮತ್ತು ಸುಮಾರು ಜನ ನನಗೆ ಫೇಸ್ ಕ್ಲೆನ್ಸಿಂಗ್ ತೋರಿಸಿ ಹೇಮಾ ಅಂತಿದ್ರು. ನೋಡಿ, ಈ ಥರ ಬ್ಲೂ ಕಲರ್ ನಾನು ಯಾವುದು ಮನೇಲಿ ಯೂಸ್ ಮಾಡ್ತೀನೋ ಆ ಬ್ಲೂ ಕಲರ್ ಹಾಲು, ಹಸಿ ಹಾಲು ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಳ್ಳಿ. ಸೊ ಅದನ್ನು ಫೇಸ್ ಕ್ಲೆನ್ಸರ್. ಇಲ್ಲಿ ನಾನು ಮುಲತಿ ತೊಗೊಂಡಿದ್ದೀನಿ. ಇವತ್ತು ನಮ್ಮ ಸಬ್ಸ್ಕ್ರೈಬರ್ದು ನಾನು ಹಾಕ್ತಿರೋ ಸಕ್ಸಸ್ ಸ್ಟೋರಿಲಿ ಮುಲತಿಯಿಂದ ವಾಸಿ ಮಾಡ್ಕೊಂಡಿದ್ದಾರೆ. ಮುಲತಿ ಬಂದ್ಬಿಟ್ಟು ಪಿಗ್ಮೆಂಟೇಷನ್ನ ತೆಗೆಯೋದ್ರಲ್ಲಿ ರಾಮಬಾಣ. ಯಾಕೆ ಅಂದರೆ ಅದರಲ್ಲಿ ಒಂದು ಸತ್ಯಾಂಶ ಇದೆ. ಏನು ಅಂದರೆ ಅದರಲ್ಲಿ ಒಂದು ಕಾಂಪೌಂಡ್ ಇದೆ, ಗ್ಯಾಲ್ಬೆರಿಡಿನ್ ಅಂತ. ಅದು ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ, ಕಂಪ್ಲೀಟಾಗಿ ಸ್ಟಾಪ್ ಮಾಡುತ್ತೆ. ಮೆಲಾನಿನ್ ಪ್ರೊಡಕ್ಷನ್ ಆಗಲೇಬಾರ್ದು. ನೋಡಿ, ಮುಲತಿನ ಎರಡು ವಿಷಯದಲ್ಲಿ ರಾಮಬಾಣ, ಒಂದು ಹಸಿ ಹಾಲು, ಇನ್ನೊಂದು ಮೊಸರು. ಇವೆರಡು ರಾಮಬಾಣದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಎಷ್ಟೇ ವರ್ಷದಾದರೂ ವಾಸಿಯಾಗುತ್ತೆ. ಆಯಿತಾ? ಇದಕ್ಕೆ ನಾನು ಫ್ರೆಶ್ ಕರ್ಡ್ ಅಂದರೆ ಒಂದಿನದ ಮೊಸರು, ಫ್ರಿಜ್ಜಲ್ಲಿಟ್ಟಿರೋ ಮೊಸರು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ.
ಎಲ್ಲ ಫಸ್ಟ್ ಸ್ಟೆಪ್ ಹಸಿ ಹಾಲು, ಸ್ವಲ್ಪ ಕಾಟನ್. ನಿಮ್ಗೆ ತೋರಿಸಿದ್ದೀನಿ ನಂದಿನಿ ಬ್ಲೂ ಕಲರ್. ಅಕಸ್ಮಾತ್ ನೀವೇನಾದ್ರು ಆರೆಂಜ್ ತೊಗೊಂಡಿದ್ರೆ ಅದರಲ್ಲೇ ತೊಗೊಳ್ಳಿ, ಏನೂ ಮಾಡೋಕ್ಕಲ್ಲ. ಯಾಕಂದರೆ ಅದ್ರಲ್ಲಿ ಸ್ವಲ್ಪ ಫ್ಯಾಟ್ ಇರುತ್ತೆ. ಮೇಯ್ನ್ ನಮಗೆ ಹಸಿ ಹಾಲು ಬೇಕು. ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ ಅದನ್ನು, ಸ್ವಲ್ಪ ತಣ್ಣಕ್ಕಿರಲಿ. ಮುಖನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಫಸ್ಟ್ ಟೈಮ್ ಮಾಡೋಂಗಿದ್ರೆ ಒಂದು 5 ನಿಮಿಷ ಕ್ಲೀನಾಗಿ ಇದು ಮಾಡಿ. ನಾನು ಪ್ರತಿದಿನ ಮಾಡ್ತೀನಿ, ಬೆಳಗ್ಗೆ ಸಂಜೆ ಮಲ್ಗೋಕೆ ಮುಂಚೆನೂ ಮಾಡ್ತೀನಿ ನಾನು. ಸೊ ಅದರಿಂದ ನಾನು 2 to 3 minutes black heads, white heads ಪ್ರತಿಯೊಂದು ಹೋಗುತ್ತೆ ಇದರಲ್ಲಿ. ಓಕೆನಾ? ಈಗ ಒಂದು 5 ನಿಮಿಷ ಇದೆಲ್ಲ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫಸ್ಟ್ ಟೈಮ್ ಮಾಡೋಂಗಿದ್ರೆ ದಯವಿಟ್ಟು 5ರಿಂದ 6 ನಿಮಿಷ ನೀಟಾಗಿ ಕಾಟನಲ್ಲಿ ವೈಪ್ ಮಾಡ್ಕೊಳ್ಳಿ. ಓಕೆನಾ? ಹಸಿ ಹಾಲು ಬ್ಲೂ ಕಲರ್, ನೀವು ಯಾವ್ದು ತೊಗೊಳ್ತೀರೋ ಅದು ತೊಗೊಳ್ಳಿ. ಅದೇ ಕೆಲವರು ಹಸುನ ಹಾಲು ತೊಗೊಳ್ಬೋದು ಡೈರೆಕ್ಟು, ಪರವಾಗಿಲ್ಲ, ತೊಂದರೆ ಇಲ್ಲ. 1 ಚಮಚ 2 ಚಮಚ ಎತ್ತಿಟ್ಟು. ಓಕೆ, ಇದು ಡ್ರೈ ಆಗಲಿ ಒಂದು 5 ನಿಮಿಷ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಕಂಪ್ಲೀಟಾಗಿ ಡ್ರೈ ಆಗಿದೆ. ಸೆಕೆಂಡ್ ಪಾಯಿಂಟ್, ಈಗ ಸೆಕೆಂಡ್ ಸ್ಟೆಪ್ಪು ನಟ್ಗ್ರಾಸು. ಜೇನುತುಪ್ಪ ಹಾಕಿದ್ದೀನಿ, ಆಯಿತಾ? ಹಾಕಿ ಒಂದು 10 ನಿಮಿಷ ಬಿಟ್ಬಿಟ್ಟೆ ಇದನ್ನು, ಆಯಿತಾ? ಅದು ಚೆನ್ನಾಗಿ ಜೇನುತುಪ್ಪದಲ್ಲಿ ನೆನಿಬೇಕು. ನಮ್ಗೆ ಈ ಥರ ಬರುತ್ತೆ ಅದು. ಇಷ್ಟ ಅಪ್ಲಿಕೇಶನು ಇದಿಲ್ಲ.
ನೋಡಿ, ನನಗೆ 5 ಬಂದರೆ ಸಾಕು, ಆಯಿತಾ? ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋಂಗಿದ್ರೆ ಪೌಡರ್ ಫಾರ್ಮ್. ಇದು ಮಸಾಜೆಲ್ಲ ಮಾಡೋಂಗಿಲ್ಲ, ಸುಮ್ಮನೆ ಹಚ್ಚಿ ಬಿಡಬೇಕು. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಕೂದಲೆಲ್ಲೂ ಬೆಳ್ಳಕ್ಕಾಗಲ್ಲ. 10 ನಿಮಿಷ ನೆನೆ ಹಾಕೋದ್ರಿಂದ ನಿಮಗೆ ಸಾಫ್ಟ್ನೆಸ್ ಬರುತ್ತೆ, ಆಯಿತಾ? ಈಗ ಒಂದು 10 ನಿಮಿಷ ಹಾಗೆ ಬಿಟ್ಬಿಡ್ತೀನಿ ನಾನು. ಈಗ ಮಸಾಜ್ ಏನು ಮಾಡಲ್ಲ, ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ ಹಾಗೆ ಬಿಟ್ಬಿಡ್ತೀನಿ. ಫೈನ್. ನಿಮಗೆ ಜೇನುತುಪ್ಪ ಬೇಡ ಅಂದರೆ ಇನ್ನೊಂದು ಆಲ್ಟರ್ನೇಟಿವ್ ಹಾಲು ಹಾಕ್ಕೊಳ್ಬೋದು. ಪೌಡ್ರು ಮಾಡ್ಕೊಂಡು ಹಾಲು ಹಾಕ್ಕೊಳ್ಳಿ. ನನಗೆ ನಟ್ಗ್ರಾಸ್ದು ರೆಡಿಮೇಡ್ ಪೌಡ್ರು ಸಿಗುತ್ತಾ ಏನೋ ಅಂತ ಐಡಿಯಾ ಇಲ್ಲ, ಸಿಕ್ಕರೆ ತೊಗೊಳ್ಳಿ, ತೊಂದರೆ ಇಲ್ಲ. ಗಂದಿಗೆ ಅಂಗಡೀಲಿ ಕೇಳಿ ನೋಡಿ, ಸಿಕ್ಕಿದ್ರೆ ತೊಗೊಳ್ಳಿ. ನಮ್ಮ ಆಯುರ್ವೇದದಲ್ಲಿ ಇಲ್ಲ ಅಂತ ಅಂದ್ಕೊಳ್ತೀನಿ, ಇದನ್ನು ನಾನು ಗಂದಿಗೆ ಅಂಗಡೀಲಿ ತೊಗೊಂಡು ಬಂದಿದ್ದು. ಸೊ ಒಂದು 10 ನಿಮಿಷ ಆಗಲಿ, ಒಂದು 8 ನಿಮಿಷ ಮಿನಿಮಮ್. ಈ ಥರ ಕೂದಲೆಲ್ಲ ಸ್ವಲ್ಪ ಹಿಂದೆ ಇರಲಿ, ಯಾಕಂದರೆ ಜೇನುತುಪ್ಪ ಹಾಕಿದ್ದೀವಿ, ಎಲ್ಲೂ ಬೆಳ್ಳಕ್ಕಾಗಲ್ಲ, ಬಟ್ ಒಂದು 10 ನಿಮಿಷ ಇರಲಿ, ಓಕೆನಾ? ಆಮೇಲೆ ಸಿಗ್ತೀನಿ, ಮಸಾಜ್ ಮಾಡಬಾರ್ದು. ನೋಡಿ, ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಸುಮಾರು ಜನ ಮುಲತಿಲಿ ಯಾಕೆ ಪಿಗ್ಮೆಂಟೇಷನ್ ಹೋಗ್ತಾ ಇದೆ, ವಾಸಿ ಆಗ್ತಿದೆ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ನಾನು ಡೀಟೇಲಾಗಿ ಕೊಟ್ಟಿದ್ದೀನಿ ಮುಲತಿಲಿ ಏನಿದೆ. ಸುಮ್ಮ ಸುಮ್ಮನೆ ಯಾವುದೋ ಪೌಡ್ರ್ ಯೂಸ್ ಮಾಡಿದ ತಕ್ಷಣ ಪಿಗ್ಮೆಂಟೇಷನ್ ಯಾಕೆ ಹೋಗಬೇಕು ಅಲ್ವಾ? ಅದರಲ್ಲಿ ಆ ಮೆಡಿಸಿನಲ್ ವ್ಯಾಲ್ಯೂ ಇದೆ. ಇನ್ನು ನೋಡಿ ಎಷ್ಟು ಬ್ರೈಟ್ ಆಯಿತು ಅಂದರೆ, ಆಲಮ್ಗೆ ಒಳ್ಳೆ ಕಾಂಪಿಟೇಟರ್ ಇದು ನಟ್ಗ್ರಾಸು. ಎಲ್ಲ ನಮ್ಮ ಆಯುರ್ವೇದದಲ್ಲೇ ಇದೆ ರೀ, ನಾವು ಬಿಟ್ಟುಬಿಟ್ಟಿದ್ದೀವಿ ಅಷ್ಟೇ. ಅಂದರೆ ನಮ್ಮ ಆ್ಯಕ್ಚುಲಿ ಹೇಳೋಕ್ಕೆ ಹೋದರೆ ನಮ್ಮ ಸೌತ್ ಇಂಡಿಯನ್ಸ್ಗೆ ಯಾವುದೇ ರೀತಿಯಾದ ಸ್ಕಿನ್ ಪ್ರಾಬ್ಲಮ್ಸ್ ಬರಲ್ಲ. ನಮಗಿರೋ ಆಯುರ್ವೇದಿಕ್ ನಾಲೆಜ್ಜು ಪ್ರಪಂಚದಲ್ಲೇ ಯಾರಿಗೂ ಇಲ್ಲ ಹೇಳೋಕ್ಕೆ ಹೋದರೆ ಸೌತ್ ಇಂಡಿಯನ್ಸ್ಗೆ. ಬಟ್ ನಾವೆಲ್ಲ ಬಿಟ್ಟು ಕೂತಿದ್ದೀವಿ ಅಷ್ಟೇ. ನೋಡಿ, ನಾವೇನು ಮಾಡ್ತೀವಿ, ಈಸಿಯಾಗಿ ಹೋಗಲಿ. ಫಾರ್ ಎಕ್ಸಾಂಪಲ್ ಶಾಂಪು 2 ನಿಮಿಷದಲ್ಲಿ ವಾಶ್ ಆಗೋಗುತ್ತೆ, ಸೀಗೆಕಾಯಿ ಆದರೆ ಲೇಟು. ಬಟ್ ನಾವು ಹುಟ್ಟಿದಾಗ ಸೀಗೆಕಾಯಿ ತಾನೇ ನಾವು ನೋಡಿದ್ದು ಫಸ್ಟು, ಸೊ ಶಾಂಪೂನಲ್ವಲ್ಲ ಅಲ್ವಾ? ಸೊ ನೀವೆಷ್ಟು ಆಯುರ್ವೇದದ ಕಡೆ ಹೋಗ್ತೀರೋ ನಿಮ್ಮ ಸ್ಕಿನ್ನು ನಿಮ್ಮ ಹೆಲ್ತು ಹೇಳಿಲ್ವಾ, ಆಲಮ್ಗೆ ಒಳ್ಳೆ ಕಾಂಪಿಟೇಟರ್ ನಟ್ಗ್ರಾಸು. ನೋಡೋಕೆ ಹಾಗಿದೆ, ಅದ್ರ ಕಲರ್ ಹೆಂಗಿದೆಯೋ ಅದರ effect full opposite, deadly opposite ಗೊತ್ತಾ? ಮೆಣಸ್ಕಾಳು ಥರ ಇದೆ ಅದು ನೋಡೋದಕ್ಕೆ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಇದಾಗಲ್ಲ ಅಂದರೆ ಉರಿ ಸ್ಟಾರ್ಟ್ ಆಗುತ್ತೆ. ಓಕೆ, ಯಾವುದೂ ಪ್ಯಾಚ್ ಟೆಸ್ಟ್ ಇಲ್ಲದೆ ಮಾಡಬೇಡಿ. ನಾನು ಸುಮಾರು ತಿಂಗಳಿಂದ ಮಾಡ್ಕೊಂಡು ಬರ್ತಿದ್ದೀನಿ ರೆಮಿಡೀಸೆಲ್ಲ.
ಈಗ ನಮ್ಮ ಮುಲತಿ ಹೇಳಿದೆ, ಮುಲತಿಲಿ ಏನೇನಿದೆ, ಕಾರಣ ಏನು, ಪಿಗ್ಮೆಂಟೇಷನ್ ಯಾಕೆ ವಾಸಿ ಆಗ್ತಿದೆ. ನನಗೆ ಖುಷಿ ಆಯಿತು ಅವ್ರದ್ದು ಪಿಗ್ಮೆಂಟೇಷನ್ ಫೇಡ್ ಹಾಕ್ಕೊಂಡು ಬರ್ತಿದೆ 4 ದಿನದಲ್ಲಿ 6 ದಿನದಲ್ಲಿ ಅಂದರೆ ಅದು ದೊಡ್ಡ ವಿಷಯ. ನನ್ನಂಥ ಯೂಟ್ಯೂಬರ್ಗೆ ಅದು ನಿಜವಾಗ್ಲೂ ದೊಡ್ಡ ವಿಷಯ. ಯಾಕೆ ಗೊತ್ತಾ, ನಾವು ಒಂದು ರೆಮಿಡಿ ಹೇಳಿರ್ತೀವಿ, ಅವರೆಲ್ಲ ಬಂದು ಕಮೆಂಟ್ಸ್ ಹಾಕ್ತಾರೆ, ಮ್ಯಾಮ್ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಫ್ಯಾಮ್ಲಿಗೆ ಒಳ್ಳೇದು ಮಾಡಲಿ. ಅದ್ರ ಮುಂದೆ ವ್ಯೂಸ್ ಏನು ರೀ? ಈ ಕಾಲದಲ್ಲಿ ಒಳ್ಳೇದು ಹೇಳೋದೇ ಕಮ್ಮಿ ಜನ. ಅದರಲ್ಲಿ ನನ್ನ ಪರಿಚಯ ಇಲ್ಲ ಏನಿಲ್ಲ, ನನಗೆ ಬಂದು ನನ್ನ ವೀಡಿಯೋಸ್ ನೋಡ್ಬಿಟ್ಟು ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರಲಿ, ಎಷ್ಟು ಬ್ಲೆಸ್ಸಿಂಗ್ಸ್ ಅಲ್ವಾ ಅದೆಲ್ಲ. ಸೊ ನಮ್ಮ ಚಾನಲ್ಗೆ ನಿಮ್ಮ ಸಪೋರ್ಟ್ ಹೀಗೇ ಇರಲಿ ಅಂತ ಹೇಳ್ತಾ ಇದೊಂದು 8 ಮಿನಿಟ್ಸ್ ಆಗಲಿ, ಓಕೆನಾ? ಮೊಸರಲ್ಲಿ ಒಂದಿನದ ಮೊಸರಾಗಿರಬೇಕು, ಫ್ರಿಜ್ಜಲ್ಲಿರೋ ಮೊಸರಾಗಿರಬೇಕು, ತಣ್ಣಗಿರೋ ಮೊಸರಾಗಿರಬೇಕು. ಅಂಗಡಿ ಮೊಸರು ತೊಗೊಂಬಂದರೆ ನಿಮ್ಗೆ ಒಂದು ವಾರ ಆದರೂ ವಾಸನೆ ಬರೋಲ್ಲ. ಅದು 2-3 ದಿನ, ಮಿನಿಮಮ್ 2-3 ದಿನ ವಾಸನೆ ಬರೋಲ್ಲ. ನೀವು ಮನೇಲಿ ಹಾಕೋ ಮೊಸರು ಯಾಕೆ ವಾಸನೆ ಬರುತ್ತೆ? ನೀವೇನು ಪ್ರಿಸರ್ವೇಟಿವ್ ಆ್ಯಡ್ ಮಾಡಲ್ಲ, ಅಲ್ಲಿ ನಿಯತ್ತಾಗಿ ಹಾಕಿರ್ತಾರೆ ಪ್ರಿಸರ್ವೇಟಿವ್. ವಾಸನೆ ಬಂದರೆ ನೀವೆಲ್ಲಿ ತೊಗೊಳ್ತೀರಾ ನೆಕ್ಸ್ಟ್ ಟೈಮ್? ಸೊ ಆದಷ್ಟು ಮನೇಲಿ ಎಪ್ಪಾಕಿರೋ ಮೊಸರು ತೊಗೊಳ್ಳಿ, ನಂಬರ್ 1. ಆದಷ್ಟು ಆಯುರ್ವೇದಿಕ್ ಬ್ರ್ಯಾಂಡ್ಸು ನೋಡಿ, ಆಯುರ್ವೇದಿಕ್ ಬ್ರ್ಯಾಂಡ್ಸ್ ಎಲ್ಲ ಕಡೆಯೂ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ನಮಗೆ ಎಲ್ಲಿ ಸೂಟ್ ಆಗಿದೆ, ಎಷ್ಟು ತಿಂಗಳಿಂದ ಸೂಟ್ ಆಗಿದೆ, ಇವಾಗ ನಮಗೆ ಐಡಿಯಾ ಇಲ್ಲಪ್ಪ, ಇವಾಗ ಬೇರೆ ಯಾರನ್ನ ನೋಡಿ, ಇವಾಗ ಇಷ್ಟು ಜನ ರೆಸ್ಪಾನ್ಸ್ ಕೊಡ್ತಿದ್ದಾರಲ್ಲ, ಎಟ್ಟಾಗೇನು ಯಾವುದೇ ಪ್ರಮೋಷನ್ ಅಲ್ಲ, ಹೌದು ಅವ್ರಿಗೆಲ್ಲ ವಾಸಿ ಆಗ್ತಿದೆ ಅಂದರೆ ಅಲ್ಲಿ ವಾಸಿಯಾಗಿರೋದು ಎಲ್ಲ ಥರ ಸ್ಕಿನ್ ಟೈಪ್ ಅವರು, ಎಲ್ಲ ಥರ ಈ 8-9 ತಿಂಗಳಲ್ಲಿ ಅಲ್ವಾ. ನನ್ನ ಪ್ರಕಾರ ಈ 9 ತಿಂಗಳ ಜರ್ನಿ 43 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿರೋದು ನನಗೊಂದು ದೊಡ್ಡ ಹೆಮ್ಮೆ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಒಬ್ರಿಗೋ ಇಬ್ರಿಗೋ ವಾಸಿಯಾಗೋದೇ ಕಷ್ಟ ಅಂತ ಹೇಳ್ತಿರೋ ಕಾಲದಲ್ಲಿ ನಾನು ಇಷ್ಟು ಜನದ ಸಕ್ಸಸ್ ಸ್ಟೋರೀಸ್ ಕೊಟ್ಟಿದ್ದೀನಿ. ಓಕೆ, ಎಲ್ಲ ಆಯುರ್ವೇದಿಕ್ ಇಂದ, ನೋ ಕೆಮಿಕಲ್ಸ್. ಆಮೇಲೆ ನೀವು ಡೈಲಿ ಆಮ್ಲ ತಿನ್ನೋದು ಕಲ್ತ್ಕೊಳ್ಳಿ, ಒಳಗಡೆನೂ ಬಾಡಿ ಒಳಗಡೆ ಶುದ್ಧೀಕರಣ ಆಗಬೇಕು. It will be a positive ನಿಮ್ಮ ಸ್ಕಿನ್ಗೆ ನಿಜವಾಗ್ಲೂ. ದಿನಾ ಆಮ್ಲ ತಿನ್ನಿ, ದಿನಾ ಪಪ್ಪಾಯ, ಒಂದು ಫ್ರೂಟ್ ತಿನ್ನೋದು ರೂಢಿ ಮಾಡ್ಕೊಳ್ಳಿ. ದಿನ ಎದ್ದು ಆಮ್ಲ ತಿನ್ನಿ, ನಲ್ಲಿಕಾಯಿ ತಂದಿಟ್ಕೊಳ್ಳಿ, 20 ರೂಪಾಯಿಗೆ ನಿಮಗೊಂದು 1/4 kg ಬರುತ್ತೆ. ಒಂದು ಪಪ್ಪಾಯ ತಿನ್ನಿ ದಿನ, ಅಥವಾ ಒಂದು ದಾಳಿಂಬ್ರೆ ತಿನ್ನಿ, ಒಂದು ಕಿವಿ ಫ್ರೂಟ್ ತಿನ್ನಿ, ಅದು ತುಂಬ ಒಳ್ಳೆಯದು. ಪಾಲಕಂತೂ ಈಗ ಗಗನಕ್ಕೇರಿದೆ, 40 ರೂಪಾಯಿ. ದಯವಿಟ್ಟು ಪಾಲಕನ ಪಕ್ಕಕ್ಕೆ ಇಟ್ಬಿಟ್ಟು ಕಾಲಿಫ್ಲವರ್ ತಿಂತಾ ಬನ್ನಿ. ಕೊತ್ತಂಬರಿ ಸೊಪ್ಪು ಯಥೇಚ್ಛವಾಗಿ ತೊಗೊಳ್ಳಿ, ಪುದೀನ ತೊಗೊಳ್ಳಿ, ಆ್ಯಂಟಿ ಆಕ್ಸಿಡೆಂಟ್ ಡನ್. ಈಗ ಪಾಲಕು ಮೆಂತ್ಯ ಅಂತೂ ಕಾಸ್ಟ್ಲಿ ಆಗೋಗಿದೆ, ಅದು ಬಿಟ್ಟು ಆಲ್ಟರ್ನೇಟಿವ್ ತೊಗೊಳ್ಳಿ. ಬಟ್ ಪಪ್ಪಾಯ ದಾಳಿಂಬ್ರೆ ಹಣ್ಣು ಇರಲೇಬೇಕು ಆಲ್ಟರ್ನೇಟಿವ್. ನಿಮ್ಮ ಬಾಡಿ ಹೀಟ್ ಆದರೆ ಪಪ್ಪಾಯ ಬಿಟ್ಬಿಡಿ, ದಾಳಿಂಬ್ರೆ ತೊಗೊಳ್ಳಿ, ಫ್ರೂಟ್ ಇರಲೇಬೇಕು, ಓಕೆನಾ? ಸೊ ನಾವು ಇಂಟೇಕು ಅಷ್ಟೇ, ನಾವು ಡಿಟಾಕ್ಸಿಫೈ ಮಾಡ್ಕೊಳ್ಬೇಕು. ಈಗಾಗಲೇ ನಾನು ಸ್ಕಿನ್ ವೈಟ್ನಿಂಗ್ ಇದು ವೆಯ್ಟ್ ಲಾಸ್ದೊಂದು ಇದು ವೀಡಿಯೋ ಮಾಡಿದ್ದೆ, ನಾ ಯಾವ ರೀತಿ ಸಣ್ಣ ಆದೆ ಅಂತ. ಅದು skin whitening plus detox, body ಸಣ್ಣ ಆಗೋದಕ್ಕೆ, ಓಕೆನಾ? ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ.
ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಮುಲತಿ ಪ್ರಮಾಣಕ್ಕಿಂತ ಸ್ವಲ್ಪ ಜಾಸ್ತಿ ಮೊಸರು ಇರಬೇಕು, ಆಯಿತಾ? ನಾನು ಹೇಳಿದೆ ಆಲಮ್ಗೆ ಕಾಂಪಿಟೇಟರ್ ನಟ್ ಗ್ರಾಸ್. ಇನ್ನೂ ಅಷ್ಟು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಈಗ ನೆಕ್ಸ್ಟ್ ಪ್ರಶ್ನೆ ಬರುತ್ತೆ, ಯಾರ್ಯಾರು ಮಾಡ್ಕೊಳ್ಬೋದು ಇದು? ನಲಪಮ್ಮ ಯಾರ್ಯಾರು ಯೂಸ್ ಮಾಡ್ತಾಯಿದ್ದೀರೋ ಅವ್ರು ಮಾಡ್ಕೊಳ್ಬೋದು. ಯಾರ್ಯಾರು ನಲಪಮ್ಮ ಯೂಸ್, ಇವತ್ತು ನಮ್ಮ ಸಬ್ಸ್ಕ್ರೈಬರು ನಲಪಮ್ಮ ಯೂಸ್ ಮಾಡ್ತಿರ್ಲಿಲ್ಲ, ಅವ್ರು ಬರೀ ಮುಲತಿ ಮತ್ತು ಮೊಸರುಲ್ ವಾಸಿ ಮಾಡ್ಕೊಂಡಿದ್ದಾರೆ 6 ದಿನದಲ್ಲಿ, ಓಕೆನಾ? ಸೊ ನಲಪಮ್ಮ ಇಲ್ಲದೇನೂ ವಾಸಿ ಆಗುತ್ತೆ ಪಿಗ್ಮೆಂಟೇಷನು. ನಲಪಮ್ಮ ಇರಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಸ್ಕಿನ್ ಟೆಕ್ಸ್ಚರೇ ಚೇಂಜ್ ಆಗೋಗುತ್ತೆ. ಕಮ್ಮಿ ಬಜೆಟಲ್ಲೂ ಪಿಗ್ಮೆಂಟೇಷನ್ ಅಲ್ಲ, ಯಾವುದೇ ಸ್ಕಿನ್ ಪ್ರಾಬ್ಲಮ್ಮು ವಾಸಿಯಾಗುತ್ತೆ. ಪ್ರಯತ್ನ ಇರಬೇಕಷ್ಟೇ, ನಮ್ಮದು ಕನ್ಸಿಸ್ಟೆನ್ಸಿ ಇರಬೇಕು. ಓಕೆ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡು ನೋಡಿ, clarity of skin. So nut grass patch test ಇಲ್ಲದೆ ಯೂಸ್ ಮಾಡಿದ್ರೆ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಅದು ಹೇಳ್ತೀನಿ ನಾನು, ಓಕೆನಾ? ಸೊ ಇದು ನಟ್ ಗ್ರಾಸು ಎಲ್ಲರಿಗೆ ಸೂಟ್ ಆಗುತ್ತೆ ಅಂತ ನಾನು ಹೇಳೋಕ್ಕಾಗಲ್ಲ, ಬಟ್ ಸೂಟ್ ಆದರೆ ಮಾತ್ರ ಇಮ್ಮಿಡಿಯೇಟ್, ಓಕೆನಾ? ಸೊ ಒಂದು 20% ಆಫ್ ಮಾಯಿಶ್ಚರೈಸರ್ ಇಲ್ಲೇ ಇರಲಿ. ಯೆಟ್ ಅಗೈನ್ ನಿಮ್ಮ ಬುಡಕ್ಕೆ ಹೋಗಿ, ಗೋ ಟು your roots, ಅದೇ ನಿಮಗೆ ರಾಮಬಾಣ ಎಲ್ಲ ಸ್ಕಿನ್ ಪ್ರಾಬ್ಲಮ್ಗೂ. ಕಮ್ಮಿ ಬಜೆಟು, ಒಂದೇ ಒಂದು ಹೇಳ್ತೀನಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ನೋ ಸೈಡ್ ಎಫೆಕ್ಟ್ಸ್. ನಿಮ್ಮ ಪ್ಯಾಚ್ ಟೆಸ್ಟಲ್ಲೇ ಗೊತ್ತಾಗ್ಬಿಡುತ್ತೆ ಇದಾಗತ್ತೆ ಆಗಲ್ಲ ಅಂತ. ಅದು ಕಮ್ಮಿ ದುಡ್ಡಲ್ಲಿ. ಈ ಕಾಲದಲ್ಲಿ ಎಲ್ಲರೂ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಲ್ವಾ, 108 ಸಮಸ್ಯೆಗಳಿರುತ್ತೆ. ಸೊ ಕಮ್ಮಿ ಬಜೆಟಲ್ಲಿ ಯಾವ ರೀತಿ ಸ್ಕಿನ್ನ ಗ್ಲೋ ಮಾಡ್ಕೊಳ್ಬೋದು. ಎಟ್ಟಾಗೆ ಇದು ನಮ್ಮ ಪುರಾತನದ್ದು, ನಾವು ಬಿಡಬಾರ್ದು ಆಯುರ್ವೇದನ ಅಲ್ವಾ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಸೊ ಆಯುರ್ವೇದದಲ್ಲಿ ಇಂಥದ್ದಿಲ್ಲ ರೆಮಿಡಿ ಅನ್ನೋಂಗೆ ಇಲ್ಲ ರೀ, ಬಟ್ ಸ್ಲೋ, ಅದನ್ನು ನಾನು ಹೇಳ್ಬಿಡ್ತೀನಿ, ನಿಧಾನ ಅದು ಆಯುರ್ವೇದ. ಬಟ್ ಕೊಡ್ತು ಅಂದರೆ ಸಕ್ಕತ್ತಾಗಿ ಕೊಡುತ್ತೆ ರಿಸಲ್ಟು, ಅದಕ್ಕೆ ನಾನೇ ಸಾಕ್ಷಿ ಅಲ್ವಾ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಹಿಂದಿನ ಕಾಲದಲ್ಲಿ ನಿಮ್ಮಜ್ಜಿ ತಾತ ಏನು ಫಾಲೋ ಮಾಡ್ತಿದ್ರು ನಿಮ್ಗೆ ಏನಾದ್ರು ಒಂಚೂರು ನೆನಪಿದ್ರೆ ಅದನ್ನೇ ಫಾಲೋ ಮಾಡ್ಕೊಂಡ್ಬನ್ನಿ ಪ್ರತಿಯೊಂದಲ್ಲೂ, ಊಟ ತಿಂಡಿ ಪ್ರತಿಯೊಂದಲ್ಲೂ. ಆಮೇಲೆ ನಿಮ್ಮ ಹೆಲ್ತ್ ಸ್ಕಿನ್ ನೋಡಿ ಯಾವ ರೀತಿ ಇರುತ್ತೆ ಅಂತ, ಆಯಿತಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬಲ್ಲ. Thank you for watching.